ಆತ್ಮೀಯರೇ, ನಿಮ್ಮೆಲ್ಲರಿಗೆ ನಮಸ್ಕಾರ. ವಿಶೇಷವಾಗಿ ಇವತ್ತು ಕಲ್ಪತರು ನಾಡಿನಲ್ಲಿ ತುಮಕೂರಿನಲ್ಲಿ ನಮ್ಮ ರಾಜ್ಯ ಮಟ್ಟದ ಮೂವತ್ತೊಂಬತ್ತನೇ ಪತ್ರಕರ್ತರ ಸಮ್ಮೇಳನವನ್ನು ನಾವು ಮಾಡ್ತಾಯಿದ್ವಿ. ಇಡೀ ನಾಡಿನಾದ್ಯಂತ ಇರುವಂಥ ಎಲ್ಲ ಪತ್ರಕರ್ತರು, ಸುದ್ದಿ ಮನೆಯಲ್ಲಿ ಕೆಲಸ ಮಾಡುವಂಥ ಎಲ್ಲ ಪತ್ರಕರ್ತರು, ನಾನಾ ವಿಭಾಗದಲ್ಲಿ ಕೆಲಸ ಮಾಡುವಂಥವ್ರು ಎಲ್ಲರೂ ಕೂಡ ಸುದ್ದಿ ಮನೆಯಲ್ಲಿ ಒಂದು ಸಂಭ್ರಮ ಸಡಗರವನ್ನು ತರುವಂಥ ಹೊತ್ತು. ಹಾಗಾಗಿ ಹತ್ತೊಂಬತ್ತನೇ ತ ಹದಿನೆಂಟನೇ ತಾರೀಕು ಈ ಕಾರ್ಯಕ್ರಮವನ್ನು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಆದ ನಂತರ ಉದ್ಘಾಟನೆಯ ನಂತರ ನಮ್ಮ ಕಾರ್ಯಕ್ರಮಗಳ ಗೋಷ್ಠಿಗಳು, ಬೇರೆ ಬೇರೆ ವಿಚಾರಗಳು ಎಲ್ಲ ಶುರುವಾಗ್ತವೆ. ಹಾಗಾಗಿ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಬರಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೇನೆ. ವಿಶೇಷವಾಗಿ ಇದು ಕಲ್ಪತರು ನಾಡಿನಲ್ಲಿ ತುಮಕೂರಿನಲ್ಲಿ ನಡೀತಾ ಇರುವಂಥ ಪ್ರಪ್ರಥಮವಾದ ಸಮ್ಮೇಳನ, ರಾಜ್ಯ ಪತ್ರಕರ್ತರ ಸಮ್ಮೇಳನ. ಹಾಗಾಗಿ ಈ ಮೂವತ್ತೊಂಬತ್ತನೇ ಪತ್ರಕರ್ತರ ಸಮ್ಮೇಳನ ವಿಶಿಷ್ಟವಾಗಿದೆ, ವಿಭಿನ್ನವಾಗಿದೆ. ಹೇಗೆ ವಿಶಿಷ್ಟ ಅಂತೇಳಂದರೆ, ಬಹುಶಃ ನೀವೆಲ್ಲರೂ ನೋಡಿದಿರಿ, ನಾವು ಸಮ್ಮೇಳನದ ಹಿಂದಿನ ಸಂದರ್ಭಗಳಲ್ಲಿ ಒಂದು ದಿನದಲ್ಲಿ ಅಥವಾ ಮುಗಿದೋಗ್ತಾ ಇದ್ದಂಥ ಸಮ್ಮೇಳನಗಳನ್ನು ಕೂಡ ಗಮನಿಸಿದ್ದೀವಿ. ಆದರೆ ಈಗ ನಾವು ಆಡಳಿತ ಮಂಡಳಿ ಬಂದ ಮೇಲೆ ಎರಡು ದಿನಗಳ ಕಾಲ ಈ ಸಮ್ಮೇಳನವನ್ನು ನಾವು ಆಯೋಜನೆ ಮಾಡುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ಕೊಂಡ್ಬರ್ತಾಯಿದ್ವಿ. ಹತ್ತೊಂಬತ್ತನೇ ತಾರೀಕು ಬೆಳಿಗ್ಗೆ ನಮ್ಮ ಕಾರ್ಯಕ್ರಮ ಅಲ್ಲಿ ಉದ್ಘಾಟನೆಗೊಳ್ಳುತ್ತೆ. ಉದ್ಘಾಟನೆ ಏನಂದರೆ ಮೆರವಣಿಗೆ ಮೂಲಕ ಉದ್ಘಾಟನೆಗೊಳ್ಳುತ್ತೆ. ಆ ಮೆರವಣಿಗೆಯಲ್ಲಿ ಎಲ್ಲ ಪತ್ರಿಕೆಗಳ ಮೆರವಣಿಗೆ, ಏಕೆಂದರೆ ನಾವು ಸುದ್ದಿ ಮನೆಯಲ್ಲಿ ಕೆಲಸ ಮಾಡೋರಿಗೆ ನಮಗೆ ಪತ್ರಿಕೆ, ಸುದ್ದಿ ಇದರ ಜೊತೆಲೇ ಒಡನಾಟ. ಹಾಗಾಗಿ ಆ ಮೂಲಕ ಒಂದು ವಿಭಿನ್ನವಾದ ರೀತಿಯಲ್ಲಿ ಈ ಮೆರವಣಿಗೆಯನ್ನು ಆಯೋಜನೆಯನ್ನು ಮಾಡಿದ್ದಾರೆ ತುಮಕೂರು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದವರು. ಹಾಗಾಗಿ ಆ ಮೆರವಣಿಗೆಗೆ ಚಾಲನೆ ಕೊಡುವಂಥವ್ರು ಅಲ್ಲಿಯ ಗೃಹ ಸಚಿವರು, ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಜಿ ಪರಮೇಶ್ವರು ಮತ್ತು ನಾನಾ ಸ್ವಾಮೀಜಿಗಳು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಅಲ್ಲಿಯ ಸ್ಥಳೀಯ ಗಣ್ಯರು ಕೂಡ ಭಾಗ ಭಾಗಿಯಾಗ್ತಾರೆ. ಜಿಲ್ಲಾಧಿಕಾರಿಗಳಿರ್ಬೋದು, ಹಾಗೆ ಜಿಲ್ಲಾ panchayat C E O, S P, D C ಎಲ್ಲರೂ ಕೂಡ ನಮ್ಮ ಸುದ್ದಿ ಮನೆಯಲ್ಲಿ ಬಂದಂಥ ಎಲ್ಲ ಸ ಮೆರವಣಿಗೆಗೆ ಭಾಗವಹಿಸಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತೇನೆ. ಅದಾದ ನಂತರ ಹನ್ನೊಂದು ಗಂಟೆಗೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡ್ತಾರೆ. ಉದ್ಘಾಟನೆಯ ಸಂದರ್ಭದಲ್ಲಿ ಅನೇಕ ಸಚಿವರುಗಳು ಅಲ್ಲಿ ಉಪಸ್ಥಿತರಿರ್ತಾರೆ. ಜಿ ಪರಮೇಶ್ವರ್ ಅವರಿರ್ಬೋದು, ಏಕೆಂದರೆ ಅವರು ಸ್ವಾಗತ ಸಮಿತಿಯ ಚೇರ್ಮನ್ ಆಗಿ ತುಂಬ ಚೆನ್ನಾಗಿ ಈ ಇದನ್ನು ನಮ್ಮ ಸಮ್ಮೇಳನವನ್ನು ಸಂಘಟನೆ ಮಾಡಲಿಕ್ಕೆ ಒತ್ತಾಸೆಯನ್ನು ಇಟ್ಕೊಟ್ಟು ಇಟ್ಕೊಂಡು ಸಹಕಾರವನ್ನು ಕೊಟ್ಟಿದ್ದಾರೆ. ಹಾಗೆ ಕೆ ಎನ್ ರಾಜಣ್ಣ ಅವರು, ವಿ ಸೋಮಣ್ಣ ಅವರು ಸೇರಿದಂತೆ ಅನೇಕ ಸಚಿವರುಗಳು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆ ಎನ್ ಡಿ ಟಿ ವಿಯ ನಮ್ಮ ವಿಶೇಷವಾಗಿ ನಾವು ಯಾರನ್ನಾರೋ ಒಬ್ಬರನ್ನ ಕರಿಬೇಕು ಹೊರಭಾಗದಿಂದ ಅಂತೇಳಿ ತೀರ್ಮಾನ ಮಾಡಿದಾಗ ನಾವು ಒಬ್ಬರು ಎನ್ ಡಿ ಟಿ ವಿಯ ರವಿ ರವೀಶ್ ಕುಮಾರ್ ಅವರು, ಸೀನಿಯರ್ ಜರ್ನಲಿಸ್ಟು, ಆ ಹಿಂದೆ ಎನ್ ಡಿ ಟಿ ವಿಯನ್ನು ಕಟ್ಟಿ ಬೆಳೆಸೋದ್ರಲ್ಲಿ ಭಾಳ ದೊಡ್ಡ ಪಾತ್ರ ಅವ್ರದ್ದು. ಹಾಗಾಗಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಬರ್ತಾ ಇದ್ದಾರೆ. ಮತ್ತು ಅಲ್ಲಿ ಸ್ಥಳೀಯ ಶಾಸಕರು ಮತ್ತು ಏನಲ್ಲಿ ಸಚಿವರು ಇದ್ದಾರೆ ಅಥವಾ ಬೇರೆ ನಾನಾ ವಿಭಾಗದಲ್ಲಿರುವಂಥವ್ರು ಎಲ್ಲರೂ ಕೂಡ ಅದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ನಂತರ ಮಧ್ಯಾಹ್ನ ನಮ್ಮ ಗೋಷ್ಠಿಗಳು ಪ್ರಾರಂಭ ಆಗ್ತವೆ. ಮೊದಲನೇ ಗೋಷ್ಠಿ ಈ ಬಾರಿ ನಾವು ಸಮ್ಮೇಳನದಲ್ಲಿ ಸಂವಿಧಾನ ಮತ್ತು ಮಾಧ್ಯಮ ಅಂತೇಳಿ ಈ ಗೋಷ್ಠಿಯನ್ನು ತಂದಿದ್ದೇವೆ. ಯಾಕೆ ಈ ಗೋಷ್ಠಿಯನ್ನು ತಂದಿದ್ದೇವೆ ಅಂದರೆ, ಅನೇಕ ಕಡೆ ನಮಗೆ ಕ್ರೈಸಿಸ್ ಬರ್ತಾ ಇರೋದು, ಸಂಘರ್ಷಗಳು ಬರ್ತಾ ಇರೋದು, ಈ ಇಂಥ ಹೊತ್ತಿನಲ್ಲಿ ಸಂವಿಧಾನ ನಮಗೆ ಕೊಟ್ಟ ಹಕ್ಕನ್ನು ನಾವು ಹೇಗೆ ಬಳಕೆ ಮಾಡ್ತಾ ಇದ್ದೀವಿ, ಆ ಲಕ್ಷ್ಮಣ ರೇಖೆಯನ್ನು ದಾಟಿ ಆಚೆ ಹೋಗ್ತಾ ಇದ್ದೀವ ಅಥವಾ ಲಕ್ಷ್ಮಣ ರೇಖೆಯನ್ನು ಪಾಲನೆ ಮಾಡ್ತಾ ಇದ್ದೀವ, ವೃತ್ತಿ ಬದ್ಧತೆ ಏ ನಿಟ್ಟಿನಲ್ಲಿ ಇದೆಲ್ಲ ಏನೇನು ಆಗ್ತಾ ಇದೆ ಅಂತೇಳಿ ಈ ಎಲ್ಲ ವಿಚಾರಗಳ ಬಗ್ಗೆ ಬೆಳಕನ್ನು ಚೆಲ್ಲಲಿಕ್ಕೆ ನಮಗೆ ಆ ಗೋಷ್ಠಿಯನ್ನು ಆಯೋಜನೆಯನ್ನು ಮಾಡಿದ್ದೇವೆ. ಮಾಧ್ಯಮ ಮತ್ತು ಸಂವಿಧಾನ ಇವೆರಡೂ ವಿಷಯಗಳು ಕೂಡ ಚರ್ಚೆ ಆಗಬೇಕು ಅಂತ ಇದನ್ನು ಉದ್ಘಾಟನೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ ನಮ್ಮ ಕರ್ನಾಟಕ ಸರ್ಕಾರದ ಕಾನೂನು ಮತ್ತು ಸಂಸದೀಯ ಸಚಿವರಾದಂಥ ಎಚ್ ಕೆ ಪಾಟೀಲ್ ಅವರು. ಇದು ಬಿ ಆರ್ ಪಾಟೀಲ್ ಬಹುಶಃ ನಿಮ್ಮೆಲ್ಲರಿಗೂ ಗೊತ್ತು, ಒಂದು ರೀತಿಯ ರೆಬಲ್ ಶಾಸಕರು ಕೂಡ ಹೌದು, ಆದರೆ ವಿಚಾರವಂತಿಕೆಯಲ್ಲಿ ಭಾಳ ಎತ್ತರದಲ್ಲಿ ಇರುವಂಥ ವ್ಯಕ್ತಿ. ಹಾಗಾಗಿ ಅವರು ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳೂ ಹೌದು. ಅವರ ಅಧ್ಯಕ್ಷತೆಯಲ್ಲಿ ಈ ಗೋಷ್ಠಿ ನಡೀತಾ ಇದೆ. ಈ ಗೋಷ್ಠಿಯಲ್ಲಿ ವಿಷಯವನ್ನು ಪ್ರಸ್ತಾಪನೆಯನ್ನು ಮಾಡಲಿಕ್ಕೆ ನಮ್ಮ ಮಾಧ್ಯಮ ತಜ್ಞರಾದಂಥ ಜಿ ಎನ್ ಮೋಹನ್ ಅವರು ಬರ್ತಾ ಇದ್ದಾರೆ. ಹಾಗೆ ನಮ್ಮ ಮುಖ್ಯಮಂತ್ರಿಗಳ ಕಾನೂನು ಸಚಿವ ಸಲಹೆಗಾರರಾದಂಥ ಪೊನ್ನಣ್ಣ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಹಾಗಾಗಿ ಈ ಗೋಷ್ಠಿ ಭಾಳ ಮಹತ್ವದ ಗೋಷ್ಠಿ. ಈ ಗೋಷ್ಠಿಯಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಬೇಕು ಅಂತೇಳಿ ನಾನು ನಿರೀಕ್ಷೆ ಮಾಡ್ತೀನಿ. ಮತ್ತು ಈ ಔಟ್ಕಮ್ ಏನು ಬರುತ್ತೆ ಅನ್ನೋದು ಕೂಡ ನಾವು ನೋಡ್ತಾ ಇದ್ದೀವಿ. ಹಾಗೆ ನಂತರ ನಮಗೆ ಭಾಳ ವಿಶೇಷವಾಗಿ ಯಾವಾಗಲೂ ಕೂಡ ಸುದ್ದಿ ಮನೆಯ ಒಳಗಡೆ ಫೋಟೋಗ್ರಫಿ ಮೋಸ್ಟ್ ಇಂಪಾರ್ಟೆಂಟ್. ಸಾವಿರ ಶಬ್ದಗಳು ಹೇಳಬಹುದಾದಂಥ ವಿಷಯವನ್ನು ಒಂದು ಚಿತ್ರ ಹೇಳುತ್ತೆ. ಹಾಗಾಗಿ ಸುದ್ದಿ ಮನೆಯಲ್ಲಿ ನಾನಾ ಹಂತದಲ್ಲಿ ನಮ್ಮ ಫೋಟೋ ಜರ್ನಲಿಸ್ಟ್ಗಳು ಕೆಲಸ ಮಾಡ್ತಾ ಇರ್ತಾರೆ. ಆದರೆ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅದರ ಏನು ಸುದ್ದಿ ಮನೆಗೆ ಎಷ್ಟು ಅಗತ್ಯ ಇದೆ, ಫೋಟೋಗ್ರಫಿಗೆ ಯಾವ ವ್ಯಾಲ್ಯೂ ಇದೆ, ಮತ್ತು ಅದರ ಯಾವ ಸೆನ್ಸಲ್ಲಿ ನಾವು ತೆಗಿಬೇಕು, ಅಥವಾ ಈ ಸುದ್ದಿ ಮನೆ ಒಳಗಡೆ ಫೋಟೋಗ್ರಾಫರ್ ಪರಿಸ್ಥಿತಿ ಹೇಗಿದೆ, ಈ ಎಲ್ಲ ವಿಷಯಗಳನ್ನು ಕುರಿತು ಚರ್ಚೆ ಮಾಡಲಿಕ್ಕೆ ಆ ಗೋಷ್ಠಿಯನ್ನು ತಂದಿದ್ದೇವೆ. ಅದನ್ನು ನಮ್ಮ ಹಿಂದೆ ಸಂಪಾದಕರಾಗಿದ್ದರು ಸಂಬ ಕನ್ನಡಪ್ರಭ ಪತ್ರಿಕೆಗೆ, ಹಾಗೆ ಉದಯವಾಣಿ ಪತ್ರಿಕೆಗೆ ಕೂಡ ಸಂಪಾದಕರಾಗಿ ಕೆಲಸ ಮಾಡಿದಂಥರು, ವಿಶೇಷವಾಗಿ ವನ್ಯಜೀವಿ ಫೋಟೋಗ್ರಾಫರ್ ಕೂಡ ಹೌದು, ಕೆ ಸುಬ್ರಹ್ಮಣ್ಯ ಅವರು. ಅವರು ಈ ಗೋಷ್ಠಿ ಭಾಳ ಪ್ರಮುಖ ಆಕರ್ಷಣೆ. ಅವರು ಈ ಗೋಷ್ಠಿಯನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಹಿಂದೂ ಪತ್ರಿಕೆಯ ನಮ್ಮ ಗೋಪಿನಾಥ್ ಅವರ ಅಧ್ಯಕ್ಷತೆಯಲ್ಲಿ ಶರಣು ಬಸಪ್ಪ ಅವರು ಅವರು ಕೂಡ ಇದರಲ್ಲಿ ಬಾ ಭಾಗಿಯಾಗ್ತಾ ಇದ್ದಾರೆ. ಹಾಗೆ ನಂತರ ಸಂಜೆ ನಮ್ಮದು ಒಂದು ವಿಭಿನ್ನವಾಗಿ ಒಂದು ರಸಮಂಜರಿ ಕಾರ್ಯಕ್ರಮವನ್ನು ಕೂಡ ಅಲ್ಲಿ ಆಯೋಜನೆ ಮಾಡಿದ್ದೇವೆ.
ಅದು ನಮ್ಮ ಶಮಿತಾ ಮಲ್ನಾಡ್ ಅವರ ಮೂಲಕ ಅವರ ತಂಡದಿಂದ ಒಂದು ರಸಮಂಜರಿ ಕಾರ್ಯಕ್ರಮ. ಏಕೆಂದರೆ ದೂರದ ಎಲ್ಲ ಭಾಗದಿಂದ ಪತ್ರಕರ್ತರಲ್ಲಿ ಬಂದಿರ್ತಾರೆ, ಅವರು ಒಂದು ರಸಮಂಜರಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಅದಕ್ಕೂ ಮುನ್ನ ಅಲ್ಲಿಯ ಭಾಗದಲ್ಲಿ ಅಂದರೆ ತುಮಕೂರು ಜಿಲ್ಲೆಯಿಂದ ಬೆಳೆದು ಹೋದಂಥ ಉದ್ದಿಮೆಗಳು ಅಥವಾ ಬೇರೆ ಬೇರೆ ಸಾಧಕರು ಯಾರಿದ್ದಾರೆ ಅವರನ್ನು ಗುರುತಿಸಿ ಅವರಿಗೆ ಕಲ್ಪತರು ರತ್ನ ಅಂತೇಳಿ ಒಂದು ಪ್ರಶಸ್ತಿ ಕೂಡ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾಯಿದ್ದೀವಿ. ಬ್ರ್ಯಾಂಡ್ ತುಮಕೂರು ಅಂತೇಳಿ ಆ ಕಲ್ಪನೆಯನ್ನು ತಂದಿದ್ದೀವಿ. ಆ ಕಾರ್ಯಕ್ರಮದಲ್ಲಿ ಅಲ್ಲಿ ಅವರಿಗೆ ಎಲ್ರಿಗೂ ಪ್ರಶಸ್ತಿಯನ್ನು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ಅದನ್ನು ಕೂಡ ಮಾಡ್ತಾಯಿದ್ದೀವಿ. ಮಾನ್ಯ ಸಚಿವರಾದಂಥ ಜಿ ಪರಮೇಶ್ವರ್ ಅವರು ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಎಂ ಬಿ ಪಾಟೀಲ್ ಅವರು ಕೈಗಾರಿಕಾ ಸಚಿವರು ಹಾಗೂ ಮತ್ತು ಕೃಷಿ ಸಚಿವರಾದಂಥ ಚಲುವರಾಯಸ್ವಾಮಿಯವರು ಅವರು ಅಲ್ಲಿ ಬರ್ತಾ ಇದ್ದಾರೆ. ಇದರ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥವ್ರು ಆದಿಚುಂಚನಗಿರಿಯ ನಿರ್ಮಲಾನಂದ ಸ್ವಾಮೀಜಿಯವರು. ಹಾಗಾಗಿ ಈ ಗೋಷ್ಠಿ ಕೂಡ, ಈ ಕಾರ್ಯಕ್ರಮ ಕೂಡ ಭಾಳ ಮಹತ್ವದ್ದು ಅಂತೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಂತರ ಮಾರನೇ ದಿನ ಅಂದರೆ ಹತ್ತೊಂಬತ್ತನೇ ತಾರೀಕು ಭಾನುವಾರ, ಅವತ್ತು ನಮ್ಮ ಭಾಳ ಮಹತ್ವದ ದಿನ ಕೂಡ ಹೌದು. ನಮ್ಮ ಮೊದಲ ಗೋಷ್ಠಿ ಅಲ್ಲಿ ಮೊದಲ ಕಾರ್ಯಕ್ರಮ ಶುರುವಾಗುವಂಥದ್ದು ಪ್ರತಿನಿಧಿಗಳ ಸಮಾವೇಶದ ಮೂಲಕ. ಒಂಬತ್ತು ಗಂಟೆಗೆ ಪ್ರತಿನಿಧಿಗಳ ಸಮಾವೇಶ ಇದೆ. ಎಲ್ಲ ಜಿಲ್ಲೆಗಳಿಂದ ಬಂದಿರುವಂಥ ನಮ್ಮ ಸಂಘದ ಸದಸ್ಯರುಗಳು ಯಾರಿದ್ದಾರೆ ಆ ಸದಸ್ಯರುಗಳೆಲ್ಲರೂ ಕೂಡ ಅಲ್ಲಿ ಭಾಗಿಯಾಗಬೇಕು. ಮುಂದೆ ನಮ್ಮ ಇದು ಎಲ್ಲಿ ಸಮ್ಮೇಳನ ಅನ್ನೋದು ಕೂಡ ಅಲ್ಲಿ ತೀರ್ಮಾನವನ್ನು ತೆಗೆದುಕೊಳ್ಬೇಕಾಗತ್ತೆ. ನಾನಾ ಕಾರಣಕ್ಕಾಗಿ ಯಾರ್ಯಾರು ಈ ಸುದ್ದಿ ಮನೆಯಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲಿ ಬೇರೆ ಬೇರೆ ಸಂಘಟನೆ ವಿಚಾರದಲ್ಲಿ ಬೇರೆ ಬೇರೆ ವಿಷಯಗಳಲ್ಲಿ ಏನೇನಿದೆ ಅದೆಲ್ಲದೂ ಕೂಡ ಅಲ್ಲಿ ಒಂದು ಚರ್ಚೆ ಆಗುವಂಥ ವೇದಿಕೆ. ಹಾಗಾಗಿ ಇದು ನಮ್ಮ ಸಂಘದ ಸದಸ್ಯರಿಗೆ ಮಹತ್ವದ ವೇದಿಕೆ. ಅವರು ಕೂಡ ಈ ಸ ಪ್ರತಿನಿಧಿಗಳ ಸಮಾವೇಶದಲ್ಲಿ ಭಾಗಿಯಾಗಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತಾಯಿದ್ದೀನಿ. ಹಾಗೆ ನಂತರ ಮಾಧ್ಯಮ ಮತ್ತು ಓದುಗರು ಹಾಗೂ ಕೇಳುಗರು ಹಾಗೂ ನೋಡುಗರು ಈ ಥರದ ಒಂದು ಗೋಷ್ಠಿಯನ್ನು ನಾವು ತಂದಿದ್ದೇವೆ. ಅದು ಮಧ್ಯಾಹ್ನ ಒಂದು ಇದು ಪ್ರತಿನಿಧಿಗಳ ಸಮಾವೇಶ ಆದ ತಕ್ಷಣವೇ ಹತ್ತುವರೆಗೆ ಆ ಗೋಷ್ಠಿ ಪ್ರಾರಂಭ ಆಗುತ್ತೆ. ಆ ಗೋಷ್ಠಿಯನ್ನು ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ವಿಜಯವಾಣಿಯ ಸಂಪಾದಕರಾದ ಕೆ ಎನ್ ಚನ್ನೇಗೌಡ ಅವರು ಬರ್ತಾ ಇದ್ದಾರೆ. ಅದರ ಅಧ್ಯಕ್ಷತೆಯನ್ನು ಪ್ರಜಾವಾಣಿಯ ಪತ್ರಿಕೆಯ ಸಂಪಾದಕರಾದಂಥ ರವೀಂದ್ರ ಭಟ್ ಹೈನಕೈ ಅವರು ವಹಿಸ್ತಾ ಇದ್ದಾರೆ. ವಿಷಯವನ್ನು ಅನಂತ ಚಿನಿವಾರ್ ಅವರು, ಅವರು ಅನೇಕ ಪ ಟಿ ವಿಗಳಲ್ಲಿ ಕೆಲಸವನ್ನು ಮಾಡುವಂಥವ್ರು, ಸಂಪಾದಕರಾಗಿ ಕೆಲಸವನ್ನು ಮಾಡಿದಂಥವ್ರು, ಅವರು ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ದಾರೆ. ನಮ್ಮ ಮೈಸೂರು ಯೂನಿವರ್ಸಿಟಿಯ ಪ್ರೊಫೆಸರ್ ಆಗಿರುವಂಥ ಸಪ್ನಾ ಅವರು ಕೂಡ ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ನಮ್ಮ ಮಾಧ್ಯಮ ಅಕಾಡೆಮಿಯ ಅಧ್ಯಕ್ಷಿಣಿಯಾದಂಥ ಆಯಿಷಾ ಖಾನಮ್ ಅವರು, ಹಾಗೆ ಶಿವಕುಮಾರ್ ಬೆಳ್ಳಿತಟ್ಟೆ ನಮ್ಮ ಪ್ರೆಸ್ ಕ್ಲಬ್ನ ಜನರಲ್ ಸೆಕ್ರೆಟರಿ, ಹಾಗೆ ನಮ್ಮ ಹಿಂದಿನ ಅಧ್ಯಕ್ಷರಾದಂಥ ಗಂಗಾಧರ್ ಮದ್ಲಿಯಾರ್ ಸೇರಿದಂತೆ ಅನೇಕರು ಇದರೊಳಗಡೆ ಈ ಗೋಷ್ಠಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಈ ಗೋಷ್ಠಿ ಕೂಡ ಭಾಳ ಮಹತ್ವದ ಪೂರ್ಣದ್ದು ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದಾದ ನಂತರ ಮಧ್ಯಾಹ್ನ ಮೂರು ಗಂಟೆಗೆ ನಮ್ಮ ಸಾಮಾಜಿಕ ಜಾಲತಾಣ ಮತ್ತು ಪತ್ರಕರ್ತರ ಸವಾಲುಗಳು ಈ ಗೋಷ್ಠಿಯನ್ನು ತಂದಿದ್ದೇವೆ. ಈ ಗೋಷ್ಠಿ ಒಳಗಡೆ ನಮ್ಮ ಅಜಿತ್ ಹನುಮಕ್ಕನವರು, ಸುವರ್ಣ ಟಿ ವಿಯ ಮುಖ್ಯಸ್ಥರು, ಅವರು ಇದನ್ನು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಅಧ್ಯಕ್ಷತೆಯನ್ನು ವಿಜಯ ಕರ್ನಾಟಕದ ಸಂಪಾದಕರಾದ ಸುದರ್ಶನ್ ಚನ್ನಂಗೇಳಿ ಅವರು ವಹಿಸ್ತಾ ಇದ್ದಾರೆ. ವಿಷಯವನ್ನು ಸೀನಿಯರ್ ಜರ್ನಲಿಸ್ಟ್ ಗೌರಿ ಶೆಕ್ಕಿ ಅವರು ಪ್ರಸ್ತಾಪ ಮಾಡ್ತಾರೆ. ಹಾಗಾಗಿ ಇದು ಕೂಡ ಭಾಳ ಮಹತ್ವಪೂರ್ಣದ ಗೋಷ್ಠಿ. ನಮ್ಮ ಕಸ್ತೂರಿ ಪ ಮ್ಯಾಗಝಿನ್ನ ಸಂಪಾದಕಿಯಾದಂಥ ಶಾಂತಲಾ ಧರ್ಮರಾಜ್ ಅವರು, ಹಾಗೆ ಮತ್ತು ನಮ್ಮ ರವಿ ರವಿಶಂಕರ್ ಭಟ್ ಉದಯವಾಣಿಯ ಎಡಿಟರ್, ಹಾಗೆ ಶಿವಕುಮಾರ್ ಕಣಸೋಗಿ ಅವರು ಸೇರಿದಂತೆ ಅನೇಕರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಗೋಷ್ಠಿ ಕೂಡ ಭಾಳ ಮಹತ್ವದ್ದು. ಹಾಗೆ ನಂತರ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಮತ್ತೊಂದು ಗೋಷ್ಠಿ ನಡೀತಾ ಇದೆ. ಆ ಗೋಷ್ಠಿಯಲ್ಲಿ ಸ್ಥಳೀಯ ಪತ್ರಿಕೆಗಳು ಹಾಗೂ ಜಾಹೀರಾತು ಹಾಗೂ ವಿತರಕರು ಈ ವಿಷಯದ ಬಗ್ಗೆ ಚರ್ಚೆ ಆಗ್ತಾ ಇದೆ. ಈ ವಿಷಯದಲ್ಲಿ ನಮ್ಮ ವಾರ್ತಾ ಇಲಾಖೆಯ ಕಮಿಷನರ್ ಆದಂಥ ಹೇಮಂತ್ ನಿಂಬಾಳ್ಕರ್ ಅವರು ಈ ಗೋಷ್ಠಿಯನ್ನು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಅದರ ಅಧ್ಯಕ್ಷತೆಯನ್ನು ನಮ್ಮ ಅಲ್ಲಿ ಸ್ಥಳೀಯ ಅಪ ಸೀನಿಯರ್ ಜರ್ನಲಿಸ್ಟು ಕೂಡ ಆದಂಥ ಪ್ರಜಾಪ್ರಗತಿಯ ಸಂಪಾದಕರಾದಂಥ ನಾಗಣ್ಣ ಅವರು ವಹಿಸ್ತಾ ಇದ್ದಾರೆ. ಹಾಗೆ ವಾರ್ತಾ ಇಲಾಖೆಯಲ್ಲಿ ಆಯುಕ್ತರಾಗಿ ನಿವೃತ್ತರಾದಂಥ ಭೃಂಗೀಶ್ ಅವರು, ಹಾಗೆ ಜಂಟಿ ನಿರ್ದೇಶಕರಾಗಿ ನಿವೃತ್ತರಾದಂಥ ದಿನೇಶ್ ಅವರು, ಹಾಗೆ ಬಿ ಎಂ ಹನೀಫ್ ಅವರು ಸೀನಿಯರ್ ಜರ್ನಲಿಸ್ಟು, ಹಾಗೆ T M Satish senior journalist, ಇವರೆಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಆದ್ದರಿಂದ ಇದು ಕೂಡ ಈ ಗೋಷ್ಠಿ ಭಾಳ ಮಹತ್ವದ ಪೂರ್ಣದ ಗೋಷ್ಠಿ. ಪತ್ರಿಕಾ ವಿತರಕರ ಸಂಘದ ಅಧ್ಯಕ್ಷರಾದಂಥ ಶಂಭುಲಿಂಗ ಅವರನ್ನು ಕೂಡ ಆ ಗೋಷ್ಠಿಯಲ್ಲಿ ನಾವು ತಂದಿದ್ದೇವೆ. ಅನೇಕರು ಪತ್ರಕರ್ತರುಗಳು ಈ ಗೋಷ್ಠಿಯಲ್ಲಿ ಭಾಗವಹಿಸ್ತಾರೆ. ಭಾಳ ಮಹತ್ವದ ವಿಷಯ ಅಂದರೆ ನಮ್ಗೆ ಯಾವಾಗಲೂ ಕೂಡ ಸಮಾರೋಪ ಮತ್ತು ಅದರ ಜೊತೆಗೆ ಪ್ರಶಸ್ತಿ ಪ್ರದಾನ ಸಮಾರಂಭ. ಯಾಕೆ ಇದು ಮಹತ್ವದ್ದು ಅಂದರೆ, ನಮ್ಮ ವೃತ್ತಿ ಜೀವನದಲ್ಲಿ ನಾನಾ ವಿಭಾಗದಲ್ಲಿ ಕೆಲಸ ಮಾಡುವಂಥ ಆ ವೃತ್ತಿಪರ ಎಲ್ಲ ಪತ್ರಕರ್ತರನ್ನು ಒಂದೆಡೆ ತರುವಂಥ ಅವರನ್ನ ಕೌಶಲ್ಯವನ್ನು, ಅವರ ಪ್ರತಿಭೆಯನ್ನು ಗೌರವಿಸುವಂಥ ಕೆಲಸವನ್ನು ನಾವಿಲ್ಲಿ ಮಾಡ್ತೇವೆ. ಪತ್ರಕರ್ತರಿಗೆ ಯಾರ್ಯಾರು ಅವರ ಬೆಸ್ಟ್ ರಾಜಕೀಯ ವಿಶ್ಲೇಷಣೆ ಇರ್ಬೋದು, ಬೆಸ್ಟ್ ಕ್ರೈಮ್ ರಿಪೋರ್ಟಿಂಗ್ ಇರ್ಬೋದು, ಬೆಸ್ಟ್ ಮಾನವೀಯ ವರದಿ ಇರ್ಬೋದು, ಈ ಸಾಮಾಜಿಕ ಪರಿಣಾಮ ಬೀರಿದಂಥ ವರದಿ ಇರ್ಬೋದು, ಈ ಥರದ ನಾನಾ ಆ್ಯಂಗಲಲ್ಲಿ ನಾವು ಆ ಪ್ರಶಸ್ತಿಗಳನ್ನು ಕೊಡಮಾಡ್ತೇವೆ. ಆ ಪ್ರಶಸ್ತಿಯನ್ನು ಕೊಡಮಾಡುವಂಥ ಹೊತ್ತು ಆ ಪ್ರಶಸ್ತಿ ಪ್ರದಾನ ಸಮಾರಂಭ. ಹಾಗಾಗಿ ಈ ಸಮಾರಂಭವನ್ನು ಕೂಡ ಈ ಸಮಾರಂಭದಲ್ಲಿ ವಿ ಸೋಮಣ್ಣ ಅವರು, ಕೇಂದ್ರ ಸಚಿವರು, ಜೊತೆಗೆ ಅಲ್ಲಿಯ ಗೃಹ ಸಚಿವ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಗೃಹ ಸಚಿವರಾದಂಥ ಜಿ ಪರಮೇಶ್ವರ್ ಅವರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ.
ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು ಅವರು ಇದರ ಕಾರ್ಯಕ್ರಮದಲ್ಲಿ ಭಾಳ ಮಹತ್ವದ ವೇದಿಕೆಯನ್ನು ಹಂಚಿಕೊಂಡು ಅವರ ಅನಿಸಿಕೆಗಳನ್ನು ಹಂಚ್ಕೊಳ್ಳೋರಿದ್ದಾರೆ. ಹಾಗೆ ಕೇಂದ್ರ ಸಚಿವರಾದಂಥ ಎಚ್ ಡಿ ಕುಮಾರಸ್ವಾಮಿಯವರು, ಹಾಗೆ ವಿಶೇಷ ಅಂದರೆ ನಮಗೆ ಜರ್ನಲಿಸ್ಟ್ ಅನ್ನೋದಕ್ಕೆ ಒಂದು ಹೆಮ್ಮೆ ಹೆಗ್ಗಳಿಕೆ ಅಂದರೆ ಪಿ ಸಾಯಿನಾಥ್ ಥರ ಆಗಬೇಕು ಅನ್ನೋಂಥ ಅನೇಕರ ಕನಸಿದೆ. ಆ ಥರ ಮ್ಯಾಗ್ಸೆಸೆ ಪ್ರಶಸ್ತಿಯ ಪುರಸ್ಕೃತರಾದಂಥ ಪಿ ಸಾಯಿನಾಥ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಹಾಗಾಗಿ ಜೊತೆಗೆ ವಿಶ್ವವಾಣಿಯ ಸಂಪಾದಕರಾದಂಥ ನಮ್ಮ ವಿಶ್ವೇಶ್ವರ ಭಟ್ ಅವರು, ನಮಗೆ ಯಾವಾಗಲೂ ಕೂಡ ಸಹಕಾರ ಮಾಡ್ತಾ ಬಂದಂಥ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದಂಥ ಕೆ ವಿ ಪ್ರಭಾಕರ್ ಅವರು, ಹಾಗೆ ನಮ್ಮ ಅಲ್ಲಿಯ ಬ ಸಚಿವರುಗಳಾದಂಥ ಬೈರತಿ ಸುರೇಶ್ ಅವರು, ಹಾಗೆ ಸಂತೋಷ್ ಲಾಡ್ ಅವರು ಕಾರ್ಮಿಕ ಸಚಿವರು, ಅರಣ್ಯ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರು ಸೇರಿದಂತೆ ಅನೇಕ ಗಣ್ಯಾತಿ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಒಟ್ಟು ಎರಡು ದಿನಗಳ ಕಾಲ ಕಲ್ಪತರುನಾಡಿನಲ್ಲಿ ಸುದ್ದಿಯ ಸಂಭ್ರಮ, ಸುದ್ದಿ ಮನೆಯ ಸಡಗರ ಅಲ್ಲಿರುತ್ತೆ. ಹಾಗಾಗಿ ಈ ಸಡಗರದಲ್ಲಿ ನಾವು ಕೂಡ ಭಾಗಿಯಾಗಬೇಕು, ನಾವು ಕೂಡ ಸಮ್ಮೇಳನದ ಒಂದು ಭಾಗ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾ ತಾವೆಲ್ಲರೂ ಕೂಡ ಯಾವ ಕಲ್ಪತರುನಾಡಾದಂಥ ತುಮಕೂರಿಗೆ ಇದೇ ಜನವರಿ ಹದಿನೆಂಟು ಮತ್ತು ಹತ್ತೊಂಬತ್ತು ಎರಡು ದಿನ ಬಿಡುವು ಮಾಡ್ಕೊಂಡು ಬರಬೇಕು ಅಂತೇಳಿ ನಾನು ಇಡೀ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಎಲ್ಲರನ್ನ ವಿನಂತಿ ಮಾಡ್ಕೊಳ್ತೇನೆ. ದಯವಿಟ್ಟು ಬನ್ನಿ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ, ಸಮ್ಮೇಳನವನ್ನು ಯಶಸ್ವಿಗೊಳಿಸೋಣ. ಧನ್ಯವಾದ.